ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಏಪ್ರಿಲ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಕರ ರಾಶಿಯವರಿಗೆ ಸಾಡೆ ಸಾತಿಯ ಮುಕ್ತಾಯದ ನಗು, ಮನಸ್ಸಲ್ಲಿ ಒಂದು ಖುಷಿ, ಮನಸ್ಸಲ್ಲಿ ಒಂದು ನೆಮ್ಮದಿ, ತೃಪ್ತಿ ಹೇಳುವಂಥದ್ದು ಈ ಏಪ್ರಿಲ್ ಮಾಸ ಭವಿಷ್ಯದಲ್ಲಿದೆ. ಈಗ ಮುಂದೆ ನೋಡೋದಿದ್ರೆ ಸಾಡೆ ಸಾತಿಯ ಮುಕ್ತರಾದಂಥ ಈ ಮಕರ ರಾಶಿಯವರ ಏಪ್ರಿಲ್ ಮಾಸ ಭವಿಷ್ಯ ಹೇಗಿದೆ? ಪ್ರಥಮವಾಗಿ ಬರುವಂಥದ್ದು ಧೈರ್ಯ ಜಾಸ್ತಿ ಆಗ್ತದೆ ಇವರಲ್ಲಿ. ಇಷ್ಟು ವರ್ಷ ತಾವು ಏನೆಲ್ಲ ಮಾಡೋಕ್ಕೆ ಹೋಗಿ ಏನೆಲ್ಲ ಕೆಲಸ ಮುಗೀತದೆ ಹೇಳಬೇಕಾದ್ರೆ ಅದು ಮುರಿದು ಬೀಳುವಂಥದ್ದು, ಅಥವಾ ಅದರಲ್ಲಿ ಒಂದು ಅಪಜಯ ಸಿಕ್ಕಿರುವಂಥದ್ದು, ಅಥವಾ ಆ ಕೆಲಸ ಅರ್ಧದಲ್ಲೇ ನಿಂತ್ಕೊಂಡು ಸ್ಟಾಪ್ ಆಗೋಗಿರುವಂಥದ್ದು. ಹಾಗಾಗಿ ಏನಾಗಿತ್ತು ಕೇಳಿದ್ರೆ ನಿಮ್ಮಲ್ಲಿ ಒಂದು ನೆಗೆಟಿವ್ ಒಪಿನಿಯನ್ ಬಂದೋಗಿತ್ತು, ನನ್ನ ಹತ್ರ ಏನೂ ಮಾಡೋಕ್ಕಾಗ್ತದೋ ಇಲ್ವೋ, ಅಥವಾ ನಾನು ಮಾಡಿದ್ದೆಲ್ಲ ಸಕ್ಸಸ್ಫುಲ್ ಆಗ್ತದೋ ಆಗೋದಿಲ್ವೋ, ಏನು ಮಾಡೋಣ ಮುಂದೆ ಹೇಳುವಂಥದ್ದು ಒಂದು ಭಯ ನಿಮ್ಮಲ್ಲಿ ಕಾಡ್ತಾ ಇತ್ತು. ಆದರೆ ಈ ಏಪ್ರಿಲ್ ತಿಂಗಳಿನಿಂದ ಇಂತಹ ಭಯ ದೂರ ಆಗ್ತದೆ, ಧೈರ್ಯ ಜಾಸ್ತಿ ಆಗ್ತದೆ. ಈ ಧೈರ್ಯ ಬಂದರೆ ಏನಾಗ್ತದೆ ಅಂತಂದರೆ, ಒಂದು ನೀವು ಮಾಡುವಂಥ ಕೆಲಸದಲ್ಲಿ ಜಯ ಜಾಸ್ತಿ ಆಗ್ತದೆ, ಒಂದು ಆರ್ಥಿಕ ಅಭಿವೃದ್ಧಿ ಆಗುವಂಥದ್ದು, ಒಂದು ವಿಶೇಷವಾದಂಥ ಒಂದು ಧನ ಲಾಭ ಆಗುವಂಥದ್ದು. ಈ ರೀತಿಯಾಗಿ ಈ ಧೈರ್ಯ ಜಾಸ್ತಿ ಆದಾಗ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಒಂದು ಶ್ರದ್ಧೆ ಭಕ್ತಿಯಿಂದ, ಒಂದು ಕಾನ್ಫಿಡೆಂಟಿಂದ ನೀವು ಮಾಡಿ, ಖಂಡಿತವಾಗ್ಲೂ ಯಶಸ್ಸು ನಿಮಗೆ ಸಿಗ್ತದೆ. ಮನಸ್ಸಿಗೆ ನೆಮ್ಮದಿ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂಥರ ಮೈಂಡಲ್ಲಿ ಕಿರಿಕಿರಿ ಆಗ್ತದೆ, ಅಥವಾ ಒಂದು ನೆಮ್ಮದಿ ಅಂದ್ಕೊಂಡಿರಲಿಲ್ಲ. ಏನು ಮಾಡೋಕ್ಕೋದ್ರೂ ಕೂಡ ಆ ಕೆಲಸ ಒಂದೊಮ್ಮೆ ಸಕ್ಸಸ್ ಆದರೂ ಕೂಡ ಮಾನಸಿಕವಾಗಿ ನಿಮಗೆ ನೆಮ್ಮದಿ ಅಂತ ಇರ್ತಿರಲಿಲ್ಲ. ಎಲ್ಲಿಂದನೋ ಒಂದು ನಿಮಗೆ ಕಿರಿಕಿರಿ ಉಂಟಾಗೋದು, ಅಥವಾ ಮನೆಯಲ್ಲೇ ಒಂದು ಅಶಾಂತಿ, ಅಥವಾ ಎಲ್ಲೇ ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ಒಂಥರ ಅಶಾಂತಿ, ಅದು ನಿಮಗೆ ಹೇಳ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿರಲಿಲ್ಲ. ನಿಮ್ಗೆ ಏನಾಗ್ತಾಯಿದೆ ಅಥವಾ ನಿನ್ಗೆ ಏನಾಗ್ತಿದೆ ಹೇಳುವಂಥದ್ದು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥದ್ದು ಒಂದು ಕಿರಿಕಿರಿ ಇತ್ತು. ಆದರೆ ಈಗ ಅದೆಲ್ಲ ದೂರ ಆಗಿಬಿಟ್ಟು ನಿಮಗೆ ಮನಸ್ಸಿಗೆ ಒಂದು ನೆಮ್ಮದಿ ಬರುವಂಥದ್ದು, ಒಂದು ಶಾಂತಿ ಸಿಗುವಂಥದ್ದು ಆಗ್ತದೆ. ಪ್ರಯತ್ನಕ್ಕೆ ತಕ್ಕ ಫಲ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಶನಿದೇವ ಬಂದು ನಿಮ್ಗೆ ನೆಗೆಟಿವ್ ಆಗಿತ್ತು. ಆದರೆ ಈ ಶನಿ ಸಂಚಾರದಿಂದ ಏನಾಗ್ತದೆ ಕೇಳಿದ್ರೆ, ನೀವು ಯಾವುದೇ ಕೆಲಸಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಅದಕ್ಕೆ ಒಂದು ಫಲ ಸಿಗುವಂಥದ್ದು, ಅದರಲ್ಲಿ ವಿಶೇಷವಾದಂಥ ಒಂದು ಲಾಭ ಗಳಿಸುವಂಥದ್ದು, ಜಯ ಗಳಿಸುವಂಥದ್ದು ಆಗ್ತದೆ. ಹಾಗಾಗಿ ಪ್ರಯತ್ನ ನೀವು ಪಡಲೇಬೇಕು. ಪ್ರಯತ್ನ ಪಟ್ಟಾಗಲೇ ಯಾವುದೇ ಒಂದು ಕೆಲಸ ಆಗುವಂಥದ್ದು. ಇಲ್ಲ ಈಗ ಸಾಡೆ ಸಾತಿ ಮುಗೀತು, ನನ್ನ ದಿನ ಚೆನ್ನಾಗಿದೆ ಅಂದ್ಕೊಂಡು ನೀವು ಮನೇಲೇ ಕೂತ್ಕೊಂಡು ಅಥವಾ ಯಾವುದೋ ಒಂದು ಯೋಚನಾ ಶಕ್ತಿಯಲ್ಲಿ ಯೋಚನಾ ಮಗ್ನರಾಗಿ ನೀವು ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ. ಖಂಡಿತವಾಗ್ಲೂ ನೀವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟರೆ ವಿಶೇಷವಾದ ಫಲ ಈ ಶನಿದೇವನಿಂದನೇ ನಿಮ್ಗೆ ಸಿಗುವಂಥದ್ದು. ಇನ್ನು ಮುಂದೆ ಆರೋಗ್ಯದ ವಿಚಾರಕ್ಕೆ ಬಂದರೆ, ಈ ಸಣ್ಣ ಪುಟ್ಟ ಮಂಡಿ ನೋವು, ಸೊಂಟ ನೋವು, ಅಥವಾ ಒಂದು ಆ್ಯಸಿಡಿಟಿ ಪ್ರಾಬ್ಲಮ್ಗಳು ಇದ್ದವರು, ಅಥವಾ ಏನಾದರೂ ಬಂದುಬಿಟ್ಟು ನಿಮಗೆ ಸ್ತ್ರೀಯರಾದರೆ ಏನೋ ಒಂದು PCOD ಅಂತ ಪ್ರಾಬ್ಲಮ್ಗಳಿರೋರೆಲ್ಲ ಅದರಿಂದ ಮುಕ್ತರಾಗುವಂಥದ್ದು ಮತ್ತು ಆರೋಗ್ಯ ಸ್ಥಿರವಾಗಿರ್ತದೆ. ನಾನು ದೀರ್ಘಕಾಲದ ರೋಗದ ಬಗ್ಗೆ ನಾನು ಹೇಳ್ತಾ ಇಲ್ಲ. ದೀರ್ಘಕಾಲದ ರೋಗದವ್ರಿಗೂ ಕೂಡ ಒಂದು 50ರಷ್ಟು ನಿಮಗೆ ಗುಣಮುಖವಾಗುವಂಥದ್ದು. ಮತ್ತು ನಿಮಗೆ ಸಂಬಂಧಪಟ್ಟಂಥ ಡಾಕ್ಟ್ರಿಗೆ ನೀವು ಕನ್ಸಲ್ಟ್ ಮಾಡಿ, ಖಂಡಿತವಾಗ್ಲೂ ಆರೋಗ್ಯದಲ್ಲಿ ಸ್ಥಿರತೆಯನ್ನು ಕಾಣ್ಬೋದು ನೀವು. ವಿಶೇಷವಾಗಿ ಮೂರನೇ ಮನೆಯಲ್ಲಿ ಶನಿ, ರವಿ, ಬುಧ, ಶುಕ್ರ, ರಾಹು ಪ್ರತಿಯೊಂದು ಗ್ರಹನೂ ಇದರಲ್ಲೇ ಸ್ಥಿರವಾಗಿರೋದ್ರಿಂದ ನಿಮಗೆ ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಒಂದು ಅದ್ಭುತವಾದಂಥ ಫಲಗಳೇ ಸಿಗ್ತದೆ. ಅದರ ಬಗ್ಗೆ ಬೇರೆ ಮಾತಿಲ್ಲ. ಈ 12 ರಾಶಿಗಳಲ್ಲೂ ಕೂಡ ನಾವು ಕಂಪೇರ್ ಮಾಡಿ ನೋಡಿದರೆ ಮಕರ ರಾಶಿಯವ್ರದ್ದು ಅತ್ಯದ್ಭುತವಾಗಿದೆ, ರಾಜಯೋಗ ಇದೆ. ಇಷ್ಟು ದಿನ ನಮ್ಮ ಹತ್ರ ಬರೀ ಸರಸ್ವತಿ ದೇವಿ ಮಾತ್ರ ಇದ್ದರು, ಈಗ ಧನಲಕ್ಷ್ಮಿ ಕೂಡ ನಿಮ್ಮ ಜೊತೆಗೆ ಬರುವಂಥದ್ದು, ನಿಮಗೆ ನಿಮ್ಮ ಕೆಲಸದಲ್ಲಿ ಒಂದು ವಿಶೇಷವಾದಂಥ ಫಲ ಕೊಡುವಂಥದ್ದು ಆಗ್ತದೆ. ಯೋಚನೆ ಮತ್ತು ಯೋಜನೆ ರೂಪಿಸಿದಷ್ಟು ಧನಲಾಭ, ವಿಶೇಷ ಕೀರ್ತಿ, ವಿಶೇಷವಾದಂಥ ಒಂದು ಗೌರವ, ಸಮಾಜದಲ್ಲಿ ಒಂದು ಕೀರ್ತಿ ಎಲ್ಲ ಸಿಗುವಂಥದ್ದು. ಯೋಚನೆ ಅಂದರೆ ಪ್ಲ್ಯಾನ್ ಮಾಡ್ಕೊಳ್ಳುವಂಥದ್ದು, ನೀವು ಮುಂದೆ ಏನು ಮಾಡಬೇಕು ಕೆಲಸ ಹೇಳುವಂಥ ಪ್ಲ್ಯಾನು. ಯೋಜನೆ ಅಂತಂದರೆ ಅದಕ್ಕೆ ಬೇಕಾದಂತಹ ಕೆಲವೊಂದಿಷ್ಟು ಕಾರ್ಯಗಳನ್ನು ನೀವು ಮಾಡಬೇಕಾಗಿರೋದು. ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಕೆಲವೊಂದಿಷ್ಟು ಬಿಸ್ನೆಸ್ ಮಾಡಬೇಕು ಅಂತಂದರೆ ಅದಕ್ಕೆ ಕೆಲವೊಂದಿಷ್ಟು ಸ್ಥಳಗಳ ಅವಶ್ಯಕತೆ ಇರ್ತದೆ. ಅಂಥವೆಲ್ಲ ನೀವು ಪ್ರಿಪೇರ್ ಮಾಡ್ಕೋಬೇಕು. ಅದನ್ನು ನೀವು ಮುಂದುವರ್ಸ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ ಲಾಭ ಹೇಳುವಂಥದ್ದೇ ಬಿಟ್ಟರೆ ನಷ್ಟ ಹೇಳುವಂಥದ್ದು ಈ ಏಪ್ರಿಲ್ ಮಾಸದಲ್ಲಿಲ್ಲ. ಹಾಗಾಗಿ ನೀವು ಏನೇನೆಲ್ಲ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀರೋ ಅಥವಾ ಯಾವುದೆಲ್ಲ ಯೋಚನೆಯಲ್ಲಿ ಇದ್ದೀರೋ ಆ ಯೋಚನೆಗಳು ಪಾಸಿಟಿವ್ ಆಗಿರಲಿ, ಅದು ಯಾವುದೇ ಕಾರಣಕ್ಕೂ ನೆಗೆಟಿವ್ ಕಡೆಗೆ ತೊಗೊಂಡು ಹೋಗಬೇಡಿ. ಖಂಡಿತವಾಗ್ಲೂ ವಿಶೇಷವಾದ ಲಾಭ, ಅಭಿವೃದ್ಧಿ, ಯಶಸ್ಸು, ಕೀರ್ತಿ ಎಲ್ಲವೂ ನಿಮ್ಗೆ ಸಿಗ್ತದೆ. ಅದೇ ರೀತಿಯಾಗಿ ಸಂಗಾತಿಯ ಜೊತೆಗೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ನೀವು ಈ ಮಾಸದಲ್ಲಿ. ಈ ಏಪ್ರಿಲ್ ಮಾಸದಲ್ಲಿ ನಿಮ್ಮ ಸಂಗಾತಿಯ ಜೊತೆಗೆ ವಾದಕ್ಕಿಳಿಬೇಡಿ ಯಾವುದೇ ಕಾರಣಕ್ಕೂ. ಈ ವಾದಕ್ಕಿಳಿದ್ರೆ ಮಾತಿಗೆ ಮಾತು ಬೆಳೆದು ಸ್ವಲ್ಪ ಇರುಸು ಮುರುಸು ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಸಂಗಾತಿಗೆ ಒಲಿಸಿಟ್ಕೊಳ್ಳಿ. ಅವ್ರು ಯಾವತ್ತಿದ್ರೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಆಗಿರ್ತಾರೆ, ಹೋಮ್ ಮಿನಿಸ್ಟರ್ ಆಗಿರ್ತಾರೆ ಅಲ್ವಾ. ಮುಂದೆ ನೋಡೋದಿದ್ದರೆ ಬಿಸ್ನೆಸ್ ಮಾಡ್ತಾ ಇದ್ದವ್ರಿಗೆ ಮತ್ತು ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಕೆಲಸ ಮಾಡ್ತಿರೋರಿಗೆ ಅತ್ಯುತ್ತಮವಾದಂತಹ ಮಾಸ ಅಂದರೆ ಈ ಏಪ್ರಿಲ್ ಮಾಸ. ಇಷ್ಟು ದಿನ ಏನೆಲ್ಲ ನಿಮ್ಮ ಬಿಸ್ನೆಸ್ಸಲ್ಲಿ ನಿಮಗೆ ಏರಿಳಿತ ಇತ್ತು, ಲಾಸ್ ಇತ್ತು, ಕೆಲವೊಂದಿಷ್ಟು ನಷ್ಟಗಳಿತ್ತು. ಆದರೆ ಈ ಮುಂಬರುವಂಥ ದಿನಗಳಲ್ಲಿ ನಿಮ್ಮ ಬಿಸ್ನೆಸ್ಸಲ್ಲಿ ಒಂದು ವಿಶೇಷವಾದಂಥ ಒಂದು ಏಳಿಗೆ ಆಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು ಕಾಣ್ತೀರ. ವಿದ್ಯಾಭ್ಯಾಸಕ್ಕೆ ಬಂದರೆ ವಿದ್ಯಾಕ್ಷೇತ್ರಗಳಲ್ಲಿ ಯಾರೆಲ್ಲ ಕೆಲಸ ಮಾಡೋರು ವಿಶೇಷವಾಗಿ ಅವರಿಗೆ ಒಂದು ಪ್ರಮೋಷನ್ ಅಂತ ಸಿಗುವಂಥದ್ದು ಅಥವಾ ನಿಮಗೆ ಒಂದು ಸ್ಯಾಲ್ರಿಗಳಲ್ಲಿ ಹೈಕ್ ಆಗುವಂಥದ್ದು ಇದೆಲ್ಲ ಆಗ್ತದೆ. ಅದೇ ರೀತಿ ವಿದ್ಯಾರ್ಥಿ ಜೀವನ ಅಂತ ಬಂದರೆ ನಿಮ್ಮ ವಿದ್ಯಾಭ್ಯಾಸ ಉತ್ತಮವಾಗಿ ನಡೆಯುವಂಥದ್ದು, ಮತ್ತು ಯಾರ್ಯಾರೆಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದವರು ಅವರಿಗೆಲ್ಲ ಒಂದು ವಿಶೇಷವಾದಂಥ ಫಲಿತಾಂಶ ಸಿಗುವಂಥದ್ದು. ಅದು ವೃತ್ತಿಪರ ಇರ್ತದೆ. ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು ಅಥವಾ ಒಂದು ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, IAS ಇರ್ಬೋದು, KAS ಇರ್ಬೋದು, ಅದಕ್ಕೆಲ್ಲ ಪ್ರಿಪ್ರೇಷನಲ್ಲಿ ಇದ್ದವರು. ಮತ್ತು ಕೆಲವಿಷ್ಟು ವಿದ್ಯಾರ್ಥಿಗಳು ಬಂದು ಆಲ್ರೆಡಿ ಬರೆದಿರ್ತಾರೆ ಎಕ್ಸಾಮ್, ಅದರ ಫಲಿತಾಂಶ ಕೂಡ ಉತ್ತಮವಾಗಿ ಬರುವಂಥದ್ದು.
ಈ ಕಂಕಣ ಭಾಗ್ಯದ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅವರಿಗೆಲ್ಲ ಒಂದು ಮದುವೆ ಯೋಗ ಹೇಳುವಂಥದ್ದಿದೆ. ಮತ್ತು ಯಾರಿಗೆಲ್ಲ ಒಂದು ಕಾರಣಾಂತರದಿಂದ ಅವರಿಗೆ ವಿವಾಹ ವಿಚ್ಛೇದನ ಆಗಿರುವಂಥವ್ರಿಗೆ ಒಂದು ಮರು ಮದುವೆ ಯೋಗ ಕೂಡ ಇದೆ. ಖಂಡಿತವಾಗಲೂ ಕೂಡ ಇಂತಹ ಒಂದು ಕಂಕಣ ಭಾಗ್ಯಕ್ಕಾಗಿ ಬಯಸ್ತಾ ಇರೋರು ಮತ್ತು ಮದುವೆ ಆಗಬೇಕು ಅಂದ್ಕೊಂಡು ಕಾಯ್ತಾ ಇರೋರಿಗೆಲ್ಲ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ನೀವು ಖಂಡಿತವಾಗ್ಲೂ ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇನ್ನು ಈ ಉದ್ಯೋಗದ ವಿಚಾರಕ್ಕೆ ಬಂದರೆ, ಒಂದು ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋರು ಅಥವಾ ಅರೆ ಸರ್ಕಾರಿ ಉದ್ಯೋಗದಲ್ಲಿದ್ದವರು, IT ಆಗಿರಲಿ, ಹಾರ್ಡ್ವೇರ್ ಆಗಿರಲಿ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಆಗಲಿ, ಎಲ್ಲೇ ಕೆಲಸ ಮಾಡೋರಿಗೂ ಕೂಡ ಈ ಮಕರ ರಾಶಿಯವರಿಗೆ ಒಂದು ವಿಶೇಷವಾದಂತಹ ಧನ ಲಾಭ ಆಗುವಂಥದ್ದು, ಒಂದು ಪ್ರಮೋಷನ್ ಆಗುವಂಥದ್ದು, ಅಥವಾ ನಿಮ್ಮ ಮೇಲಧಿಕಾರಿಯಿಂದ ಒಂದು ಪ್ರಶಂಸೆಯ ಮಾತುಗಳು ಕೇಳುವಂಥದ್ದು, ಒಂದು ನಿಮ್ಮ ಬಗ್ಗೆ ಒಂದು ವಿಶೇಷವಾದಂಥ ಗೌರವವೆಲ್ಲ ಹುಟ್ಕೊಳ್ಳುವಂಥದ್ದು ಆಗ್ತದೆ. ಕುಟುಂಬದವರ ಬೆಂಬಲ. ಕುಟುಂಬದವರ ಬೆಂಬಲ ಅಂತಂದರೆ ನೀವು ಸಾಡೆ ಸಾತಿ ಸಂದರ್ಭದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಾನು ನನ್ನ ಕಣ್ಣಾರೆ ಕೆಲವರು ವ್ಯಕ್ತಿಗಳ ಪರಿಸ್ಥಿತಿ, ಅವರ ಒಂದು ಕಷ್ಟ ನೋಡಿದ್ದೀನಿ. ಕುಟುಂಬದವರು ಕೂಡ ಅವರಿಗೆ ಒಂದು ಬೆಂಬಲ ಕೊಡ್ತಿರಲಿಲ್ಲ. ಅವ್ರು ಏನೇ ಮಾಡಿದರೂ ಕೂಡ ಅದರಲ್ಲಿ ಸೋಲೆ ಜಾಸ್ತಿ ಆಗಿರೋದ್ರಿಂದ ಕುಟುಂಬದವರು ಕೂಡ ಕೆಲವೊಂದಿಷ್ಟು ಮಂದಿ ಕೈ ಬಿಟ್ಬಿಟ್ಟಿದ್ರು. ಇವ್ರಿಗೆ ಏನು ಮಾಡಿದರೂ ಕೂಡ ಆಗೋಗುವಂಥ ಕತೆ ಎಲ್ಲ, ನಾವು ಸುಮ್ಮನೆ ಇದ್ಬಿಟ್ರೆ ಒಳ್ಳೆಯದು ಹೇಳುವಂಥದ್ದು ಎಲ್ಲ ಆಗಿದೆ. ನಾನು ಕೂಡ ನನ್ನ ಕಣ್ಣಾರೆ ನೋಡಿದ್ದೀನಿ. ಆದರೆ ಈ ಏಪ್ರಿಲಿಂದ ಬಂದುಬಿಟ್ಟು ನಿಮ್ಮ ಕುಟುಂಬದವರು ನಿಮ್ಮ ಜೊತೆ ಕೈ ಜೋಡಿಸುವಂಥದ್ದು, ನಿಮ್ಮ ತಂದೆ ತಾಯಿಯ ಬೆಂಬಲ ಇರ್ತದೆ, ನಿಮ್ಮ ಹಿರಿಯವರ ಬೆಂಬಲ ಇರ್ತದೆ. ಖಂಡಿತವಾಗ್ಲೂ ನೀವು ಏನೇ ಮಾಡೋದಿದ್ರೂ ಕೂಡ ಅವರು ನಿಮ್ಮ ಜೊತೆಗೆ ನಿಂತ್ಕೊಳ್ತಾರೆ. ಒಂದು ಏನು ಎಲ್ಲ ವಿಷಯದಲ್ಲೂ ಕೂಡ ನಿಮಗೆ ಫೈನಾನ್ಷಿಯಲಿನೇ ಹೆಲ್ಪ್ ಬೇಕು ಅಂತ ಇಲ್ಲ ಈ ಮಕರ ರಾಶಿಯವರಿಗೆ. ನಿಮ್ಮ ಹತ್ರ ಒಂದು ಚೆನ್ನಾಗಿ ಒಂದು ನಾಲ್ಕು ಮಾತಾಡಿ, ನೀನು ಹಾಗೆ ಮಾಡು ಒಳ್ಳೇದಾಗ್ತದೆ, ನೀನು ಹೀಗೆ ಮಾಡು ಒಳ್ಳೇದಾಗ್ತದೆ ಅಂತಂದರೆ ಅದು ನಿಮಗೆ ಒಂದು ಫೈನಾನ್ಷಿಯಲಿ ಸಪೋರ್ಟ್ಗಿಂತ ಜಾಸ್ತಿ ಆಗುವಂಥದ್ದು. ಯಾಕಂತಂದರೆ ಮಕರ ರಾಶಿಯವರಲ್ಲಿ ಇರುವಂಥ ಟ್ಯಾಲೆಂಟು ಅದ್ಭುತವಾದಂಥದ್ದು. ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಮಕರ ರಾಶಿಯವರಿಗೆ ಅದರ ಬಗ್ಗೆ ಒಂದು ತಿಳುವಳಿಕೆ ಇರ್ತದೆ, ಒಂದು ನಾಲೆಜ್ ಇರ್ತದೆ. ಒಂದು ಸೆಕೆಂಡ್ ಯಾವುದೇ ಒಂದು ಕೆಲಸ ಈ ಮಕರ ರಾಶಿಯವರು ನೋಡಿದರೆ ಮರುಕ್ಷಣದಲ್ಲೇ ಆ ಕೆಲಸನ ಅವರು ಸ್ವಂತವಾಗಿ ಮಾಡ್ತಾರೆ. ವೈಯಕ್ತಿಕವಾಗಿ ಒಬ್ಬನೇ ನಿಂತ್ಕೊಂಡು ಮಾಡುವಂಥ ಕೆಪಬಿಲಿಟಿ ಇದ್ದವರು ಈ ಮಕರ ರಾಶಿಯವರು. ಹಾಗಾಗಿ ಇಂಥ ಒಂದು ಕುಟುಂಬದ ಬೆಂಬಲ ಸಿಗ್ತದೆ. ಮುನ್ನುಗ್ಗಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಹೋಗಿ. ದೂರ ಮಾಡಿದವರು ಹತ್ತಿರವಾಗುವಂಥದ್ದು. ತುಂಬ ಒಳ್ಳೆಯ ಒಂದು ಬಾಲ್ಯ ಸ್ನೇಹಿತರು ಕೂಡ ನಿಮಗೆ ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಯಾವುದೋ ಒಂದು ವಿಚಾರದಿಂದ ದೂರ ಆದವರು ಅವರೆಲ್ಲ ಬಂದುಬಿಟ್ಟು ಈಗ ಹತ್ತಿರವಾಗುವಂಥದ್ದು, ಮತ್ತು ನಿಮ್ಮ ಒಂದು ಹಳೆಯ ಸ್ನೇಹವನ್ನು ಬಯಸಿ ನಿಮ್ಮ ಕಡೆಗೆ ಬರುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಆದರೆ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ ಅಂದ್ಕೊಂಡು ಒಂದು ಸಾರಿ ನಿಮಗೆ ಯಾವ್ಯಾವ ರೀತಿಯೆಲ್ಲ ಅನುಭವ ಆಗಿದೆ, ಯಾವ್ಯಾವ ರೀತಿಯೆಲ್ಲ ಅವಮಾನಗಳಾಗಿದೆ, ಅದನ್ನೆಲ್ಲ ಮನದಟ್ಟು ಮಾಡಿಕೊಂಡು ಅದರ ಬಗ್ಗೆ ನೀವು ಯೋಚನೆ ಮಾಡಿ ಯಾರಿಗೆ ಒಳಗಡೆ ತೊಗೋಬೇಕು, ಯಾರಿಗೆ ಹೊರಗಡೆನೇ ಇಡಬೇಕು ಹೇಳುವಂಥದ್ದು ವಿಚಾರ ನಿಮ್ಗೆ ಬಿಟ್ಟಿರುವಂಥದ್ದು.
ಯಾಕಂತಂದರೆ ಅವ್ರ ಜೊತೆ ವ್ಯವಹಾರ ಮಾಡಿದವರು, ಅವ್ರ ಜೊತೆ ಸ್ನೇಹ ಮಾಡಿದವರು ನೀವಾಗಿರ್ತೀರಿ. ಅದಕ್ಕೆ ವ್ಯಕ್ತಿಯನ್ನು ನೋಡಿ ನೀವು ಸ್ನೇಹ ಮಾಡ್ತೀರೋ ದೂರ ಇಡ್ತೀರೋ ಹೇಳುವಂಥದ್ದು ನಿಮ್ಗೆ ಬಿಟ್ಟಿರುವಂಥದ್ದು ವಿಚಾರ. ಜನ ಮೆಚ್ಚುಗೆ ಜಾಸ್ತಿ ಆಗುವುದು. ಜನ ಮೆಚ್ಚುಗೆ ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಿಮಗೆ ಅನುಭವಕ್ಕೆ ಬಂದಿರ್ತದೆ. ಎಷ್ಟೆಲ್ಲ ಜನ ನಿಮಗೆ ಇಷ್ಟಪಡೋರು ಯಾವ ಮಟ್ಟಿಗೆ ತೊಗೊಂಡೋಗಿ ನಿಮ್ಗೆ ನಿಲ್ಲಿಸಿದ್ದಾರೆ, ಅಥವಾ ಯಾವ ಮಟ್ಟಿಗೆ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಹೋಗಿ ಹೇಳಿದ್ದಾರೆ, ಅಥವಾ ಟೀಕೆ ಮಾಡಿದ್ದಾರೆ, ಅಥವಾ ಅವಮಾನಗಳನ್ನು ಮಾಡಿದ್ದಾರೆ, ಅಥವಾ ನೀವು ರೋಡಲ್ಲಿ ಸಿಕ್ಕಿದ್ರೂ ಕೂಡ ನಿಮಗೆ ನೋಡಿದರೂ ಕೂಡ ನೋಡದೇ ಇದ್ದಂಗೆ ಹೋಗ್ಬಿಡೋದು, ನೀವು ಎದುರಿಗೆ ಬಂದರೆ ಅವ್ರ ಮುಖ ಬೇರೆ ಕಡೆ ಟರ್ನ್ ಆಗುವಂಥದ್ದು, ಇದೆಲ್ಲ ನಿಮ್ಗೆ ಅನುಭವ ಆಗಿದೆ. ಇಂಥ ಜನಗಳೆಲ್ಲ ಈಗ ಒಂದು ನಿಮಗೆ ಮೆಚ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಕಾರ್ಯವೈಖರಿಯನ್ನು ಒಂದು ಹೊಗಳುವಂಥದ್ದು ಇದೆಲ್ಲ ಇರ್ತದೆ. ಯಾರೇ ಎಷ್ಟೇ ಹೊಗಳಲಿ ಅದನ್ನು ತಲೆಯವ್ರಿಗೆ ತೊಗೊಳಕ್ಕೆ ಹೋಗಬೇಡಿ. ಅದು ಎಲ್ಲಿಗೆ ಇಟ್ಕೋಬೇಕೋ ಅಲ್ಲೇ ಇಟ್ಕೊಂಡು ನಿಮ್ಮ ಗುರಿ ಸಾಧನೆ ಮಾಡೋದತ್ತ ನೀವು ಪ್ರಯಾಣ ಬೆಳೆಸಿದರೆ ಅತ್ಯುತ್ತಮವಾಗಿರ್ತದೆ. ವಿಶೇಷವಾಗಿ ಪ್ರಯಾಣ ಯೋಗ ಹೇಳುವಂಥದ್ದಿದೆ. ಅದು ಬೇರೆ ದೇಶಕ್ಕೂ ಇರ್ಬೋದು ಅಥವಾ ನಮ್ಮ ದೇಶದಲ್ಲಿ ನಾನಾ ರಾಜ್ಯಗಳಲ್ಲೂ ಇರ್ಬೋದು. ಯಾಕಂತಂದರೆ ಈಗ ನಿಮ್ಮ ಹೆಡ್ ಆಫೀಸ್ ಬಂದುಬಿಟ್ಟು ಕರ್ನಾಟಕದಲ್ಲಿದ್ದರೆ ಅದರ ಬ್ರ್ಯಾಂಚ್ ಎಲ್ಲ ಬಂದುಬಿಟ್ಟು ಬೇರೆ ಬೇರೆ ರಾಜ್ಯದಲ್ಲಿರ್ತದೆ, ಅಥವಾ ಬೇರೆ ದೇಶದಲ್ಲೇ ನಿಮ್ಮ ಕೆಲವೊಂದಿಷ್ಟು ಹೆಡ್ ಆಫೀಸ್ಗಳಿರುವಂಥದ್ದು, ಅಂಥದ್ದೆಲ್ಲ ಒಂದು ಬಿಸ್ನೆಸ್ ಮೀಟಿಂಗ್ ಹೇಳುವಂಥದ್ದು ಇರ್ಬೋದು. ಆದ್ದರಿಂದ ನೀವು ಪ್ರಯಾಣ ಬೆಳೆಸುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಇಂಥ ಅವಕಾಶ ಸಿಕ್ಕಿದರೆ ಹೋಗಿ, ನಿಮಗೆ ಅದರಲ್ಲಿ ಯಶಸ್ಸೇ ಸಿಗ್ತದೆ, ಬಿಟ್ಟರೆ ನಷ್ಟ ಅಂತೂ ಖಂಡಿತವಾಗ್ಲೂ ಇಲ್ಲ. ಇನ್ನು ಮುಂದೆ ನೋಡೋದಿದ್ರೆ, ಇನ್ನು ಭವಿಷ್ಯದಲ್ಲಿ ನೀವು ಕೇಳ್ಬೋದು, ಸಾಡೆ ಸಾತಿಯ ನಂತರ ನಾನು ಏನು ಮಾಡಬೇಕು ಅಂದ್ಕೊಂಡು. ಭವಿಷ್ಯದಲ್ಲಿ ಏನು ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆಯೋ ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಖಂಡಿತವಾಗ್ಲೂ ಮುನ್ನುಗ್ಗಿ ಯಶಸ್ಸು ಧೈರ್ಯ ಹೇಳುವಂಥದ್ದು ಇರ್ತದೆ. ಯಾಕಂತಂದರೆ ಪ್ರತಿಯೊಂದು ಕೆಲಸನೂ ನಿಮ್ಗೆ ಮಾಡುವಂಥ ಕೆಪಾಬಿಲಿಟಿ ಇದ್ದಾಗ ಯಾವತ್ತೂ ಹಿಂದೇಟು ಹಾಕೋಕೆ ಹೋಗಬೇಡಿ. ಇದೇ ನಿಮಗೆ ಒಂದು ಜೀವನನ ಉಜ್ವಲವಾದ ಸ್ಥಾನಕ್ಕೆ ತೊಗೊಂಡು ಹೋಗ್ತದೆ. ನಾಳೆ ದಿನ 4 ಜನ ನಿಮ್ಮ ಹತ್ರ ಮಾತಾಡಬೇಕು ಅಂತಂದರೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಮಾತಾಡುವಂಥ ಸ್ಟೇಜಿಗೆ ಬೆಳೆಯುವಂಥ ಒಂದು ಎಲ್ಲ ಲಕ್ಷಣಗಳು ಈ ಮಕರ ರಾಶಿಯವರಲ್ಲಿದೆ. ಹಾಗಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಸ್ವಲ್ಪ ಸೋಮಾರಿತನ ಇರ್ತದೆ, ಖಂಡಿತವಾಗ್ಲೂ ಆ ಸೋಮಾರಿತನ ಹೇಳುವಂಥದ್ದು ಬಿಡಬೇಕಾಗ್ತದೆ. ಅದು ಬಿಡಬೇಕು ಅಂದರೆ ಏನು ಮಾಡಬೇಕು ಕೇಳಿದ್ರೆ, ಆದಷ್ಟು ಬೇಗ ಮಲಗಿ ಬೇಗ ಎದ್ದೇಳೋದನ್ನ ರೂಢಿ ಮಾಡ್ಕೊಳ್ಳಿ. ಒಂದು ವಾಕಿಂಗ್ ಮಾಡಿ, ಮೈಂಡು ಮತ್ತು ಬಾಡಿ ಕಂಪ್ಲೀಟಾಗಿ ಆ್ಯಕ್ಟಿವ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದೇ ರೀತಿಯಾಗಿ ವಿಶೇಷವಾಗಿ ನಿಮಗೆ ಗುರುಗ್ರಹದ ಬೆಂಬಲ ಇರ್ತದೆ. ಶನಿಯ ಜೊತೆಗೆ ಗುರು ಇದ್ದಾಗ ಅದ್ಭುತ ಫಲಗಳೇ ನೀವು ಕಾದು ನೋಡ್ಬೋದು. ನೀವು ಏನೇ ಮಾಡಿದರೂ ಕೂಡ ಅದೊಂದು ನೆಗೆಟಿವ್ ಎಫೆಕ್ಟ್ ಅಂತ ಬರೋದಿಲ್ಲ ನಿಮಗೆ. ಆದರೆ ವಿಶೇಷವಾಗಿ ನಿಮ್ಗೆ ಇನ್ನೊಂದು ಹೇಳ್ತೇನೆ, ಎಲ್ಲನೂ ಪಾಸಿಟಿವ್ ಎಲ್ಲನೂ ಪಾಸಿಟಿವ್ ಅಂದ್ಕೊಂಡು ನೀವು ಕೆಲಸ ಮಾಡಬೇಕಾದ್ರೆ ನಿಮ್ಮ ಜೊತೆಗೆ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ ಅವನು ಯಾವ ರೀತಿ ಇರ್ತಾನೋ ಅಥವಾ ಅವನದು ಯಾವ ರಾಶಿ ಇರ್ತದೋ ಅದು ನನಗೂ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಜೊತೆಗೆ ಯಾರಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅಥವಾ ಯಾವುದೇ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇನ್ನೊಬ್ಬ ನಿಮ್ಮ ಜೊತೆಗೆ ಇರಲೇಬೇಕಾಗ್ತದೆ ಸಮ್ ಟೈಮ್. ಅಂಥ ವಿಚಾರದಲ್ಲಿ ನೀವು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿ ಕೆಲಸ ಮಾಡೋದು ಉತ್ತಮ. ಯಾಕಂತಂದರೆ ಮಕರ ರಾಶಿಯವರ ವಿಶೇಷ ಗುಣ ಏನಂತಂದರೆ, ಯಾರೋ ಒಬ್ಬ ವ್ಯಕ್ತಿ ಬಂದುಬಿಟ್ಟು ನೈಸಾಗಿ ಮಾತಾಡ್ದ ಅಂದ ಕೂಡಲೇ ಅವನಿಗೆ ಮರಳಾಗ್ಬಿಡೋದು ನೀವು, ಅಥವಾ ಅವನ ಮಾತು ನಂಬಿಡೋದು, ಹಾಂ ಒಳ್ಳೆಯವನು ಅವನು ನಂತರನೇ ಅಂದ್ಕೊಂಡ್ಬಿಟ್ಟು ಈ ಥರ ಒಂದು ಯೋಚನಾ ಶಕ್ತಿಗೆ ಹೋಗ್ತೀರಾ, ಅಲ್ಲೇ ಬಂದುಬಿಟ್ಟು ನೀವು ಎಡವೋದು. ಯಾರೇ ಎಷ್ಟೇ ಒಳ್ಳೆಯವನಿದ್ರೂ ಕೂಡ ನೀವು ಎಲ್ಲಿರಬೇಕೋ ಅಲ್ಲೇ ಇದ್ದು ಮಾತಾಡಿ, ಅಥವಾ ಅವ್ರಿಗೆ ಎಲ್ಲಿಟ್ಟು ಮಾತಾಡಬೇಕೋ ಅಲ್ಲೇ ಬಿಟ್ಬಿಟ್ಟೆ ಮಾತಾಡಿ. ಆದರೆ ಕೊನೆಯದಾಗಿ ನಿಮ್ಮ ಹತ್ರ ವಿಶೇಷವಾಗಿ ನಾನು ಹೇಳಬೇಕು, ಇದನ್ನು ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಅದು ಸ್ಪೆಷಲಿ ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಆರೋಪ, ಅವಮಾನ, ಅಪಪ್ರಚಾರ ಮತ್ತು ಟೀಕೆಗಳು ಯಾರೇ ನಿಮ್ಗೆ ಮಾಡಿದ್ದಿದ್ರೂ ಕೂಡ ಅದು ಕ್ಷಣ ಮಾತ್ರದಲ್ಲಿ ಸಮಾಜದಲ್ಲಿ ಎಲ್ರಿಗೂ ಗೊತ್ತಾಗ್ತದೆ. ಒಂದು ಸೆಕೆಂಡಲ್ಲಿ ಎಲ್ಲ ಕಡೆ ಪ್ರಚಾರ ಆಗ್ತದೆ. ಅದು ಯಾವ ರೀತಿ ಅಂತಂದರೆ, ಓ ಅವನಿಗೆ ಹಾಗೆ ಹೇಳಿದ್ರಂತೆ, ಇವನು ಹಿಂಗೆ ಮಾಡಿದಂತೆ, ಅವನಿಗೆ ಆ ಥರ ಟೀಕೆ ಮಾಡಿದ್ರಂತೆ, ಅವನು ಆ ಕೆಲಸದಲ್ಲಿ ಫೇಲ್ಯೂರ್ ಆದನಂತೆ, ಅಥವಾ ಆ ಎಕ್ಸಾಮಲ್ಲಿ ಫೇಲ್ ಆದನಂತೆ, ಇಂಥವೆಲ್ಲ ಟೀಕೆಗಳು ಆರೋಪಗಳು ಸಹಜ. ಅದು ಸಹಜ ಆದರೂ ಪರವಾಗಿಲ್ಲ, ಅದು 4 ಜನರಿಗೆ ಗೊತ್ತಾಗೋದು ಕೂಡ ಒಂದು 4 ನಿಮಿಷದಲ್ಲಿ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಅದೇ ರೀತಿಯಾಗಿ ಇದೇ ಮಕರ ರಾಶಿಯವರಿಗೆ ಯಶಸ್ಸು, ಕೀರ್ತಿ, ಗೌರವ, ಸನ್ಮಾನ ಆಗಬೇಕು ಅಂದರೆ ನೀವು ಹರಸಾಹಸ ಪಡಬೇಕು. ಇದೆಲ್ಲ ನಿಮ್ಗೆ ಆದರೂ ಕೂಡ, ಒಂದು ಯಶಸ್ಸು ಬಂದರೂ, ಕೀರ್ತಿ ಬಂದರೂ, ಗೌರವ ಸಿಕ್ಕಿದ್ರು, ಸನ್ಮಾನ ಆದರೂ ಕೂಡ ಅದು ಈ ಸಮಾಜದಲ್ಲಿ 4 ಜನರಿಗೆ ಗೊತ್ತಾಗಬೇಕು ಅಂತಂದರೆ 4 ವರ್ಷನೇ ಬೇಕು. ಸ್ಪೆಷಲಿ ಮಕರ ರಾಶಿಯವರಿಗೆ ನಾನು ಹೇಳ್ತಿರೋದು. ಆ ರೀತಿಯಾದಂಥ ಬದುಕು ನಿಮ್ಮದಿದೆ. ಆದರೆ ಈಗೇನು ಯಶಸ್ಸು, ಕೀರ್ತಿ, ಗೌರವ, ಸನ್ಮಾನ ಎಲ್ಲನೂ ನಿಮ್ಗೆ ಸಿಗ್ತದೆ. ಅದು ಸಮಾಜಕ್ಕೂ ಕೂಡ ಕ್ಷಣ ಮಾತ್ರದಲ್ಲೇ ಗೊತ್ತಾಗುವಂಥ ಸಮಯವೇ ಈ ಏಪ್ರಿಲ್ ತಿಂಗಳಾಗಿರ್ತದೆ. ಹಾಗಾಗಿ ಭವಿಷ್ಯದಲ್ಲಿ ಬರುವಂಥ ಪ್ರತಿಯೊಂದು ದಿನ, ಪ್ರತಿಯೊಂದು ಕ್ಷಣವೂ ಕೂಡ ನೀವು ಎಂಜಾಯ್ ಮಾಡಿಕೊಂಡು, ಆನಂದಿಸ್ಕೊಂಡು ನಿಮ್ಮ ನಿಮ್ಮ ಕಾರ್ಯವನ್ನು ನೀವು ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತದೆ, ಭವಿಷ್ಯದಲ್ಲಿ ಉಜ್ವಲವಾಗಿರ್ತದೆ. ಹಾಗಾಗಿ ವಿಶೇಷವಾಗಿ ಹೇಳುವಂಥದ್ದು ಏನೂ ಇಲ್ಲ ನಿಮಗೆ. ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಿಮಗೆ ಗೆಲುವೇ ಇದೆ ಈ ಏಪ್ರಿಲ್ ಮಾಸದಲ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.